ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ 5 ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿ ಅಧಿಕಾರಕ್ಕೆ ಬಂದ ನಂತರ ಇದೇ ಮಾದರಿಯನ್ನು ಉಪಯೋಗಿಸಿಕೊಂಡು ಲೋಕಸಭಾ ಚುನಾವಣೆಯಲ್ಲಿ ಪಕ್ಷವನ್ನ ಅಧಿಕಾರಕ್ಕೆ ತರೋದಕ್ಕೆ 5 ನ್ಯಾಯ ಮತ್ತೆ 25 ಗ್ಯಾರಂಟಿಗಳನ್ನ ಘೋಷಣೆ ಮಾಡೋದಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ಕೂಡ ಒಪ್ಪಿಗೆಯನ್ನ ಕೊಟ್ಟಿದ್ದಾರಂತೆ. 25 ಗ್ಯಾರಂಟಿಗಳನ್ನ ಘೋಷಣೆಯನ್ನ ಮಾಡೋದಕ್ಕೆ ಕಾಂಗ್ರೆಸ್ ಪಕ್ಷ ರೆಡಿ ಆಗಿದೆಯಂತೆ.
ಹಾಗಾದ್ರೆ ಏನವು 25 ಗ್ಯಾರಂಟಿಗಳು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. 25 ಗ್ಯಾರಂಟಿಗಳನ್ನ 5 ಭಾಗಗಳನ್ನಾಗಿ 5 ಡಿವಿಷನ್ ಆಗಿ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಮಹಿಳಾ ನ್ಯಾಯ ಗ್ಯಾರಂಟಿ, ಯುವ ನ್ಯಾಯ ಗ್ಯಾರಂಟಿ, ಶ್ರಮಿಕ ನ್ಯಾಯ ಗ್ಯಾರಂಟಿ, ರೈತ ನ್ಯಾಯ ಗ್ಯಾರಂಟಿ, ಪಾಲುದಾರಿಕೆಯ ನ್ಯಾಯ ಗ್ಯಾರಂಟಿ ಅಂತ 5 ನ್ಯಾಯಗಳನ್ನ ಘೋಷಣೆ ಮಾಡಿದ್ರೆ ಈ ನ್ಯಾಯ ಅಡಿಯಲ್ಲಿ 25 ಗ್ಯಾರಂಟಿ ಘೋಷಣೆಗಳನ್ನ ಮಾಡಿದ್ದಾರೆ. ಮೊದಲನೇದಾಗಿ ಯುವ ನ್ಯಾಯದಲ್ಲಿ ಯಾವೆಲ್ಲ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ನೇಮಕಾತಿಯ ಭರವಸೆ, 30 ಲಕ್ಷ ಸರ್ಕಾರಿ ಉದ್ಯೋಗಗಳನ್ನು ಭರ್ತಿ ಮಾಡ್ತೀವಿ ಅಂತ ಗ್ಯಾರಂಟಿಯನ್ನ ಕೊಟ್ಟಿದ್ದಾರೆ. ಇನ್ನು ಎರಡನೇದಾಗಿ ಪ್ರಶ್ನೆ ಪತ್ರಿಕೆ ಸೋರಿಕೆಯಿಂದ ಮುಕ್ತಿಯನ್ನ ಕೊಡ್ತೀವಿ, ಅಂದ್ರೆ ಪ್ರಶ್ನೆ ಪತ್ರಿಕೆ ಸೋರಿಕೆಯಿಂದ ಕೋಟ್ಯಾಂತರ ಯುವಕರ ಭವಿಷ್ಯ ಹಾಳಾಗದಂತೆ ತಡೆಯಲು ಕಾಂಗ್ರೆಸ್ ಪಕ್ಷ ಕಠಿಣ ಕಾನೂನು ಕ್ರಮವನ್ನು ವಹಿಸುವಂತೆ ನೋಡ್ಕೋತೀವಿ. ಸೊ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗದಂತೆ, ಯುವಕರಿಗೆ ಮೋಸ ಆಗದಂತೆ ನೋಡ್ಕೊಂತೀವಿ ಅಂತ ಈ ಒಂದು ಯುವ ನ್ಯಾಯದಲ್ಲಿ ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ. ಇನ್ನು ಮೂರನೇದಾಗಿ ಮೊದಲ ಉದ್ಯೋಗ ಖಚಿತ, ಅಂದ್ರೆ ಒಂದು ವರ್ಷಕ್ಕೆ 1 ಲಕ್ಷದಂತೆ ಡಿಪ್ಲೊಮೊ ಹೊಂದಿರುವವರು ಅಥವಾ 25 ವರ್ಷದ ಒಳಗಡೆ ಇರುವಂತಹ ಪದವೀಧರರಿಗೆ ಉದ್ಯೋಗವನ್ನು ಕೊಡ್ತೀವಿ. ಅಂದ್ರೆ ಅಪ್ರೆಂಟಿಸ್ಶಿಪ್ ಜೊತೆಯಲ್ಲಿ ಅವರಿಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿಯನ್ನು ಕೂಡ ನಾವು ಕೊಡ್ತೀವಿ ಅಂತ ಈ ಒಂದು ಗ್ಯಾರಂಟಿಯಲ್ಲಿ ಭರವಸೆಯನ್ನ ಕೊಟ್ಟಿದ್ದಾರೆ. ಇನ್ನು ನಾಲ್ಕನೇದಾಗಿ ಗಿಗ್ ನೌಕರರಿಗೆ ಭದ್ರತೆಯನ್ನ ಕೊಡ್ತೀವಿ. ಗಿಗ್ ಕೆಲಸಗಾರರಿಗೆ ಸಾಮಾಜಿಕ ಭದ್ರತೆಯ ಕಾನೂನು ಖಾತರಿಯನ್ನ ನಾವು ಕೊಡ್ತೀವಿ. ಅಂದ್ರೆ ಡೆಲಿವರಿ ಬಾಯ್ಸ್. ಸೊ ಈ ರೀತಿಯಾಗಿ ಅಸಂಘಟಿತ ವಲಯದಲ್ಲಿ ಯಾರಿರ್ತಾರೆ ಅವರಿಗೆ ಆ ವಿಮೆ ಕೊಡೋದಾಗಿರ್ಬೋದು, ಈ ರೀತಿಯಾಗಿ ಸಾಮಾಜಿಕ ಭದ್ರತೆಯನ್ನ ಕೊಡ್ತೀವಿ ಅಂತ ಈ ಒಂದು ಗ್ಯಾರಂಟಿಯಲ್ಲಿ ಘೋಷಣೆ ಮಾಡಿದ್ದಾರೆ. ಇನ್ನು ಐದನೇದಾಗಿ ಯುವ ಬೆಳಕು, ದೇಶದ ಎಲ್ಲಾ ಜಿಲ್ಲೆಗಳಿಗೆ 5,000 ಕೋಟಿ ಆರಂಭಿಕ ನಿಧಿ, ಅಂದ್ರೆ ಸ್ಟಾರ್ಟ್ಅಪ್ ಗಳಿಗೋಸ್ಕರ ನಾವು 5,000 ಕೋಟಿಯನ್ನ ನಿಧಿಯನ್ನ ಇಡ್ತೀವಿ ಅಂತ ಇಲ್ಲಿ ಘೋಷಣೆಯನ್ನ ಮಾಡಿದ್ದಾರೆ. ಇದಿಷ್ಟು ಯುವ ನ್ಯಾಯ ಗ್ಯಾರಂಟಿಯಲ್ಲಿ. ಇನ್ನು ಮುಂದಿನ ರೈತ ನ್ಯಾಯ ಗ್ಯಾರಂಟಿಯಲ್ಲಿ ಏನೆಲ್ಲ ಭರವಸೆ ಅಥವಾ ಏನೆಲ್ಲ ಗ್ಯಾರಂಟಿಯನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಕಾನೂನುಬದ್ಧ MSP ಅಂದ್ರೆ ಸ್ವಾಮಿನಾಥನ್ ಆಯೋಗದ ವರದಿಯ ಅಡಿಯಲ್ಲಿ ಕಾನೂನುಬದ್ಧ ಬೆಂಬಲ ಬೆಲೆಯನ್ನ ನೀಡುವಂತದ್ದು ರೈತರಿಗೆ. ಇನ್ನು ಎರಡನೇದಾಗಿ GST ಮುಕ್ತ ಕೃಷಿ ಕ್ಷೇತ್ರ, ಕೃಷಿ ಸರಬರಾಜಿನಿಂದ GST ಅನ್ನು ತೆಗೆದು ಹಾಕುವ ಮೂಲಕ ರೈತರಿಗೆ GST ಇಂದ ಮುಕ್ತಿಯನ್ನ ಕೊಡ್ತೀವಿ ಅಂತ ಹೇಳಿದರೆ, ಅಂದ್ರೆ ಕೃಷಿ ಸರಬರಾಜಿನಿಂದ GST ಅನ್ನು ತೆಗೆದು ಹಾಕ್ತೀವಿ ಅಂತ ಒಂದು ಭರವಸೆಯನ್ನ ಕೊಟ್ಟಿರುವಂತದ್ದು. ಇನ್ನು ಮೂರನೇದಾಗಿ ಸ್ಥಿರ ಆಮದು ರಫ್ತು ನೀತಿ. ರೈತರ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಹೊಸ ಆಮದು ರಫ್ತು ನೀತಿಯನ್ನ ರೂಪಿಸುವ ಗ್ಯಾರಂಟಿ. ಹೊಸದಾಗಿ ಆಮದು ಮತ್ತೆ ರಫ್ತು ನೀತಿಯನ್ನ ನಾವು ರೂಪಿಸ್ತೀವಿ ಅಂತ ಒಂದು ಗ್ಯಾರಂಟಿಯನ್ನ ಕೊಟ್ಟಿದ್ದಾರೆ. ಇನ್ನು ನಾಲ್ಕನೇದಾಗಿ ಕೃಷಿ ಸಾಲ ಮನ್ನಾ ಆಯೋಗ. ರೈತರ ಸಾಲವನ್ನು ಮನ್ನಾ ಮಾಡಲು ಮತ್ತು ಸಾಲ ಮನ್ನಾ ಮೊತ್ತವನ್ನು ನಿರ್ಧರಿಸಲು ಶಾಶ್ವತ ಕೃಷಿ ಸಾಲ ಮನ್ನಾ ಆಯೋಗವನ್ನ ಸ್ಥಾಪನೆ ಮಾಡ್ತೀವಿ ಅಂತ ಇಲ್ಲಿ ಗ್ಯಾರಂಟಿಯನ್ನ ಕೊಟ್ಟಿದ್ದಾರೆ. ಇನ್ನು ಐದನೇದಾಗಿ ಫಸಲ್ ಬಿಮಾ ಯೋಜನೆ ಮರು ವಿನ್ಯಾಸ. ವಿಮಾ ಯೋಜನೆಗೆ ತಿದ್ದುಪಡಿ ತರುವ ಮೂಲಕ ಬೆಳೆ ಹಾನಿಯ ಸಂದರ್ಭದಲ್ಲಿ 30 ದಿನಗಳಲ್ಲಿ ಬ್ಯಾಂಕ್ ಖಾತೆಗಳಿಗೆ ನೇರ ಪಾವತಿ ಆಗುವಂತೆ ನಾವು ಗ್ಯಾರಂಟಿಯನ್ನ ಕೊಡ್ತೀವಿ ಅಂತ ಇಲ್ಲಿ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಸೊ ಇದಿಷ್ಟು ರೈತ ನ್ಯಾಯ ಗ್ಯಾರಂಟಿಗಳು. ಇನ್ನು ಮುಂದಿನ ಗ್ಯಾರಂಟಿ ಅಂದ್ರೆ ಮಹಿಳಾ ನ್ಯಾಯ ಗ್ಯಾರಂಟಿ. ಮೊದಲನೇದಾಗಿ ಬರುತ್ತೆ ತುಂಬಾ ಇಂಪಾರ್ಟೆಂಟ್ ಆಗಿ, ಅದರಲ್ಲೂ ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿರುವಂತಹ ಗ್ಯಾರಂಟಿ ಇದು. ಮೊದಲನೇದಾಗಿ ಮಹಾಲಕ್ಷ್ಮಿ ಯೋಜನೆ. ಬಡ ಕುಟುಂಬದ ಒಬ್ಬ ಮಹಿಳೆಗೆ, ಕುಟುಂಬದಲ್ಲಿರುವಂತಹ ಒಬ್ಬ ಬಡ ಮಹಿಳೆಗೆ ಪ್ರತಿ ವರ್ಷ 1 ಲಕ್ಷ ರೂಪಾಯಿನ ಅವರ ಅಕೌಂಟ್ಗೆ ಹಾಕ್ತೀವಿ. ವರ್ಷಕ್ಕೆ 1 ಲಕ್ಷ ರೂಪಾಯಿ ಅಂದ್ರೆ ತಿಂಗಳಿಗೆ 8,333 ರೂಪಾಯಿ ಆಗುತ್ತೆ. ಕರ್ನಾಟಕದಲ್ಲಿ ಮಹಿಳೆಯರಿಗೆ ಪ್ರತಿ ತಿಂಗಳು 2,000 ರೂಪಾಯಿ ಕೊಡುವಂತಹ ಗೃಹಲಕ್ಷ್ಮಿ ಯೋಜನೆಗೆ 2024ರ ಬಜೆಟ್ ನಲ್ಲಿ, ಕರ್ನಾಟಕದ ಬಜೆಟ್ ನಲ್ಲಿ 28,608 ಕೋಟಿಯನ್ನ ಅಲೋಕೇಟ್ ಮಾಡಿದ್ದಾರೆ. ಆದ್ರೆ ದೇಶದ ಬಡ ಮಹಿಳೆಗೆ, ಅಂದ್ರೆ ದೇಶದಲ್ಲಿರುವಂತಹ ಎಲ್ಲಾ ಬಡ ಮಹಿಳೆಗೆ ಈ ಒಂದು ಮಹಾಲಕ್ಷ್ಮಿ ಯೋಜನೆ ಅಡಿಯಲ್ಲಿ 1 ಲಕ್ಷ ರೂಪಾಯಿ ಕೊಡ್ಬೇಕಂದ್ರೆ ವರ್ಷಕ್ಕೆ ಎಷ್ಟು ಕೋಟಿ ಬೇಕಾಗುತ್ತೆ ಅನ್ನೋದು ನೀವೇ ಊಹೆ ಮಾಡ್ಬೋದು. ಇಷ್ಟೊಂದು ದೊಡ್ಡ ಮಟ್ಟದ ಹಣವನ್ನ ಹೇಗೆ ಅರೇಂಜ್ ಮಾಡ್ತಾರೆ ಅನ್ನೋದು ಅವರ ಐಡಿಯಾಲಜಿ ಏನಿದೆಯೋ ಗೊತ್ತಿಲ್ಲ, ಬಟ್ ಅದು ಕಾಂಗ್ರೆಸ್ ಪಕ್ಷಕ್ಕೆ ಗೊತ್ತು. ನಾನು ಯಾವ ಪಕ್ಷದ ಪರನೂ ಅಲ್ಲ, ವಿರೋಧನೂ ಅಲ್ಲ, ಇರುವಂತ ವಿಷಯವನ್ನ ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಎಲ್ಲ ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ ಪಕ್ಷದ ಕೈ ಹಿಡಿಯುತ್ತಾ ಮತದಾರರ ಮೇಲೆ ನಿಂತಿರುತ್ತೆ. ಇನ್ನು ಮುಂದಿನ ಗ್ಯಾರಂಟಿ ಎರಡನೇದಾಗಿ ಅರ್ಧದಷ್ಟು ಜನಸಂಖ್ಯೆಗೆ ಸಂಪೂರ್ಣ ಹಕ್ಕು. ಅಂದ್ರೆ ಕೇಂದ್ರ ಸರ್ಕಾರದ ಎಲ್ಲಾ ಹೊಸ ನೇಮಕಾತಿಗಳಲ್ಲಿ ಅರ್ಧದಷ್ಟು ಮಹಿಳೆಯರಿಗೆ ಮೀಸಲು. ಅಂದ್ರೆ ಹೊಸ ನೇಮಕಾತಿಗಳು ಯಾವಾಗ ನಡೆಯುತ್ತೆ? ಕೇಂದ್ರದ ಸರ್ಕಾರಿ ಹುದ್ದೆಯಲ್ಲಿ ಅರ್ಧದಷ್ಟು ಅಂದ್ರೆ 50% ಮಹಿಳೆಯರಿಗೆ ಮೀಸಲನ್ನ ಇಡ್ತೀವಿ ಅಂತ ಘೋಷಣೆಯನ್ನ ಮಾಡಿದ್ದಾರೆ. ಇನ್ನು ಮೂರನೇದಾಗಿ ಶಕ್ತಿಗೆ ಗೌರವ ಗ್ಯಾರಂಟಿ. ಆಶಾ ಮತ್ತೆ ಅಂಗನವಾಡಿ ಮತ್ತೆ ಬಿಸಿಯೂಟದ ಕಾರ್ಯಕರ್ತರಿಗೆ ವೇತನದಲ್ಲಿ ಕೇಂದ್ರ ಸರ್ಕಾರದ ಪಾಲು ದುಪ್ಪಟ್ಟು, ಅಂದ್ರೆ ದ್ವಿಗುಣ, ಅಂದ್ರೆ ಡಬಲ್ ಮಾಡ್ತೀವಿ ಅಂತ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಇದು ಮೂರನೇದಾಗಿ. ಇನ್ನು ನಾಲ್ಕನೇದಾಗಿ ಅಧಿಕಾರ ಮೈತ್ರಿ. ಎಲ್ಲಾ ಪಂಚಾಯಿತಿಗಳಲ್ಲಿ ಅಧಿಕಾರ ಮೈತ್ರಿಯ ನೇಮಕದ ಮೂಲಕ ಮಹಿಳೆಯರಿಗೆ ಅವರ ಕಾನೂನು ಹಕ್ಕುಗಳ ಖಾತ್ರಿ. ಅಂದ್ರೆ ದೇಶದ ಪ್ರತಿ ಪಂಚಾಯಿತಿ ಮಟ್ಟದಲ್ಲಿ ಕಾನೂನು ಸಹಾಯಕರನ್ನು ನೇಮಕ ಮಾಡುವ ಭರವಸೆ. ಅಧಿಕಾರ ಮೈತ್ರಿ ರೂಪದಲ್ಲಿ ಈ ಸಹಾಯಕರು ಕಾರ್ಯನಿರ್ವಹಿಸಲಿದ್ದು, ಮಹಿಳೆಯರು ತಮ್ಮ ಹಕ್ಕುಗಳು ಹಾಗೂ ಅಧಿಕಾರಗಳನ್ನು ಅರಿಯಲು ಕಾನೂನು ನೆರವು ನೀಡುವುದು. ಸೊ ಇದರಿಂದ 2.5 ಲಕ್ಷ ಮಹಿಳೆಯರಿಗೆ ಉದ್ಯೋಗಾವಕಾಶ ಕೂಡ ಸಿಗುತ್ತೆ ಎನ್ನುವಂತಹ ಗ್ಯಾರಂಟಿಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಮುಂದಿನ ಐದನೇ ಗ್ಯಾರಂಟಿ ಅಂದ್ರೆ ಸಾವಿತ್ರಿಬಾಯಿ ಫುಲೆ ಹಾಸ್ಟೆಲ್. ದೇಶದ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲೂ ಕನಿಷ್ಠ ಪಕ್ಷ ಒಂದಾದರೂ ಮಹಿಳಾ ಹಾಸ್ಟೆಲ್ ಅನ್ನ ತೆರೆಯುತ್ತೇವೆ. ಅದರ ಜೊತೆಯಲ್ಲಿ ನಂತರದ ಮುಂದಿನ ದಿನಗಳಲ್ಲಿ ಈ ಹಾಸ್ಟೆಲ್ಗಳ ಸಂಖ್ಯೆಯನ್ನ ದ್ವಿಗುಣಗೊಳಿಸುವ ಭರವಸೆ, ಅಂದ್ರೆ ಡಬಲ್ ಮಾಡುವಂತಹ ಒಂದು ಭರವಸೆಯನ್ನು ಕೂಡ ಈ ಒಂದು ಸಾವಿತ್ರಿಬಾಯಿ ಫುಲೆ ಹಾಸ್ಟೆಲ್ ಯೋಜನೆಯಲ್ಲಿ ಘೋಷಣೆ ಅಂದ್ರೆ ಗ್ಯಾರಂಟಿಯನ್ನ ಕೊಟ್ಟಿದ್ದಾರೆ. ಇದಿಷ್ಟು ಮಹಿಳಾ ನ್ಯಾಯ ಗ್ಯಾರಂಟಿ. ಇನ್ನು ಮುಂದಿನದು ಶ್ರಮಿಕ ನ್ಯಾಯ ಗ್ಯಾರಂಟಿ. ಅದರಲ್ಲಿ ಮೊದಲನೇ ಗ್ಯಾರಂಟಿ ಆರೋಗ್ಯದ ಹಕ್ಕು, ಉಚಿತ ಔಷಧಗಳು, ಚಿಕಿತ್ಸೆ, ಅಗತ್ಯ ರೋಗ ನಿರ್ಣಯ, ಪುನರ್ವಸತಿ ಚಿಕಿತ್ಸೆ, ಆರೈಕೆ ಮತ್ತು ಶಸ್ತ್ರ ಚಿಕಿತ್ಸೆ ಸೇರಿದಂತೆ ಸಾರ್ವತ್ರಿಕ ಆರೋಗ್ಯ ರಕ್ಷಣೆಯ ಆರೋಗ್ಯ ಹಕ್ಕು ಕಾಯ್ದೆಯ ಖಾತ್ರಿಯನ್ನ ನಾವು ತರ್ತೀವಿ ಅಂತ ಇಲ್ಲಿ ಒಂದು ಆರೋಗ್ಯದ ಹಕ್ಕು ಗ್ಯಾರಂಟಿಯಲ್ಲಿ ಘೋಷಣೆ ಮಾಡಿರುವಂತದ್ದು. ಇನ್ನು ಎರಡನೇದಾಗಿ ಶ್ರಮಕ್ಕೆ ಗೌರವ. ರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ನರೇಗಾ ಕಾರ್ಮಿಕರಿಗೂ ಅನ್ವಯವಾಗುವಂತೆ ದಿನಕ್ಕೆ 400 ಕನಿಷ್ಠ ವೇತನ ನಿಗದಿ. ಅಂದ್ರೆ ನರೇಗಾ ಯೋಜನೆ ಅಡಿಯಲ್ಲಿ ಕಾರ್ಮಿಕರಿಗೆ ದಿನಕ್ಕೆ 400 ರೂಪಾಯಿಯನ್ನ ಕನಿಷ್ಠ ವೇತನ ನಿಗದಿ ಮಾಡ್ತೀವಿ ಅಂತ ಗ್ಯಾರಂಟಿನ ಕೊಟ್ಟಿದ್ದಾರೆ. ಇನ್ನು ಮೂರನೇದಾಗಿ ನಗರ ಉದ್ಯೋಗ ಗ್ಯಾರಂಟಿ. ನಗರ ಪ್ರದೇಶಗಳಿಗೆ ಉದ್ಯೋಗ ಖಾತ್ರಿ ಕಾಯ್ದೆಯನ್ನ ವಿಸ್ತರಣೆ ಮಾಡ್ತೀವಿ ಅಂತ ಗ್ಯಾರಂಟಿಯನ್ನ ಕೊಟ್ಟಿದ್ದಾರೆ. ಇನ್ನು ನಾಲ್ಕನೇದಾಗಿ ಸಾಮಾಜಿಕ ಭದ್ರತೆ. ಎಲ್ಲಾ ಅಸಂಘಟಿತ ಕಾರ್ಮಿಕರಿಗೆ ಜೀವ ವಿಮೆ ಮತ್ತು ಅಪಘಾತ ವಿಮೆ ಸೇರಿದಂತೆ ಸಮಗ್ರ ಸಾಮಾಜಿಕ ಭದ್ರತೆಯ ಖಾತ್ರಿ. ಇನ್ನು ಐದನೇದಾಗಿ ಉದ್ಯೋಗದ ಭದ್ರತೆ. ಸರ್ಕಾರದ ಪ್ರಮುಖ ಕಾರ್ಯಗಳಲ್ಲಿ ಉದ್ಯೋಗದ ಗುತ್ತಿಗೆಯನ್ನು ನಿಲ್ಲಿಸುವುದು. ಅಂದ್ರೆ ಗುತ್ತಿಗೆಯ ಆಧಾರದ ಮೇಲೆ ಸರ್ಕಾರದ ಪ್ರಮುಖ ಕೆಲಸಗಳನ್ನ ಕೊಡುವಂತನ್ನ ನಿಲ್ಲಿಸ್ತೀವಿ ಅಂತ ಇಲ್ಲಿ ಭರವಸೆಯನ್ನ ಕೊಟ್ಟಿದ್ದಾರೆ. ಸೊ ಇದಿಷ್ಟು ಶ್ರಮಿಕ ನ್ಯಾಯ ಗ್ಯಾರಂಟಿಗಳು. ಇನ್ನು ಮುಂದಿನ ನ್ಯಾಯ ಗ್ಯಾರಂಟಿಗಳ ಬಗ್ಗೆ ನೋಡೋದಾದ್ರೆ ಪಾಲುದಾರಿಕೆಯ ನ್ಯಾಯ ಗ್ಯಾರಂಟಿಗಳು. ಸೊ ಇದರಲ್ಲಿ ಮೊದಲನೇ ಗ್ಯಾರಂಟಿ ಬರುತ್ತೆ ಜಾತಿ ಗಣತಿ. ಸಮಗ್ರ ಸಾಮಾಜಿಕ, ಆರ್ಥಿಕ ಮತ್ತು ಜಾತಿ ಗಣತಿಯನ್ನ ಮಾಡ್ತೀವಿ ಅಂತ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಎರಡನೇದಾಗಿ ಮೀಸಲಾತಿ ಹಕ್ಕು. SC ಮತ್ತೆ ST ಮತ್ತು OBCಗಳಿಗೆ ಮೀಸಲಾತಿ ಮಿತಿಯನ್ನು 50%ಗೆ ಹೆಚ್ಚಿಸಲು ಸಾಂವಿಧಾನಿಕವಾಗಿ ನಾವು ತಿದ್ದುಪಡಿ ಮಸೂದೆಯನ್ನ ತರ್ತೀವಿ ಅಂತ ಒಂದು ಗ್ಯಾರಂಟಿಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಮೂರನೇದಾಗಿ SC ST sub plan, ಪರಿಶಿಷ್ಟ ಜಾತಿಗಳು ಮತ್ತು ಬುಡಕಟ್ಟು ಉಪ ಯೋಜನೆಗಾಗಿ ವಿಶೇಷ ಘಟಕದ ಯೋಜನೆ. ಅಂದ್ರೆ ಪರಿಶಿಷ್ಟ ಜಾತಿ ಹಾಗೂ ಬುಡಕಟ್ಟು ಸಮುದಾಯದವರಿಗೆ ಅವರ ಒಂದು ಉಪ ಯೋಜನೆಗಾಗಿ ವಿಶೇಷದ ಘಟಕದ ಯೋಜನೆಯನ್ನ ನಾವು ತರ್ತೀವಿ ಅಂತ ಒಂದು ಗ್ಯಾರಂಟಿಯನ್ನು ಕೊಟ್ಟಿರುವಂತದ್ದು. ಇನ್ನು ನಾಲ್ಕನೇದಾಗಿ ನೀರು, ಅರಣ್ಯ ಮತ್ತು ಭೂಮಿಯ ಕಾನೂನುಬದ್ಧ ಹಕ್ಕುಗಳು. ಅಂದ್ರೆ ಬುಡಕಟ್ಟು ಜನರ ಅರಣ್ಯ ಹಕ್ಕುಗಳ ರಕ್ಷಣೆಯ ಭರವಸೆಯನ್ನು ನಾವು ಕೊಡ್ತೀವಿ, ಅಂದ್ರೆ ಗ್ಯಾರಂಟಿಯನ್ನ ಕೊಡ್ತೀವಿ ಅಂತ ಇಲ್ಲಿ ಹೇಳಿರುವಂತದ್ದು. ಇನ್ನು ಐದನೇದಾಗಿ ನಮ್ಮ ಭೂಮಿ ನಮ್ಮ ಆಡಳಿತ.
ಬುಡಕಟ್ಟು ಜನರ ಸಾಂಸ್ಕೃತಿಕ ಹಕ್ಕುಗಳ ರಕ್ಷಣೆ, ಸ್ವಯಂ ಆಡಳಿತ ಖಾತ್ರಿ, ಆದಿವಾಸಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುವ ಎಲ್ಲಾ ಗ್ರಾಮಗಳನ್ನು ಪರಿಶಿಷ್ಟ ಪ್ರದೇಶಗಳಾಗಿ ಸೂಚನೆ. ಅಂದ್ರೆ ಎಲ್ಲಿ ಪರಿಶಿಷ್ಟ ಸಮುದಾಯದವರು ಇರ್ತಾರೋ ಆ ಒಂದು ಪ್ರದೇಶವನ್ನು ಹೆಚ್ಚಿನ ಜನಸಂಖ್ಯೆ ಇರುವಂತಹ ಪರಿಶಿಷ್ಟ ವರ್ಗದವರನ್ನು ಪರಿಶಿಷ್ಟ ಪ್ರದೇಶಗಳನ್ನಾಗಿ ಸೂಚನೆ, ಅಂದ್ರೆ ಪರಿಶಿಷ್ಟ ಪ್ರದೇಶ ಅಂತ ಡಿಕ್ಲೇರ್ ಮಾಡ್ತೀವಿ ಅಂತ ಇಲ್ಲಿ ಒಂದು ಗ್ಯಾರಂಟಿಯನ್ನ ಕೊಟ್ಟಿರುವಂತದ್ದು. ಸ್ನೇಹಿತರೆ, ಇದಿಷ್ಟು ಕಾಂಗ್ರೆಸ್ ಪಕ್ಷದ 25 ಗ್ಯಾರಂಟಿ ಘೋಷಣೆಗಳು. ಈ ಎಲ್ಲಾ ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ ಪಕ್ಷಕ್ಕೆ ಕೈ ಹಿಡಿಯುತ್ತಾ ಅಥವಾ ಬಿಡುತ್ತಾ ಅನ್ನೋದು ಮತದಾರನ ಮೇಲೆ ನಿಂತಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.